ಹಲೋ, ನಮಸ್ತೆ ಎಲ್ರಿಗೂ. Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಉತ್ತರ ಕರ್ನಾಟಕದಲ್ಲಿ ತುಂಬಾ ಫೇಮಸ್ ಆದಂತಹ ಬಡದ ವಡ ರೆಸಿಪಿಯನ್ನು ತಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಈ ರೀತಿಯಾಗಿ ಉಬ್ಬಿ ಪದರ್ ಬರಬೇಕು ಒಳಗೆ, ಆ ರೀತಿ ಬಂದರೆ ನಿಮಗೆ ಬಡದ ವಡ ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ. ಇದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಚಿಕ್ಕ ಮಿಕ್ಸಿ ಜಾರಿಗೆ ನಾನಿಲ್ಲಿ ಒಂದು 20 ಮೆಣಸಿನ್ಕಾಯಿಯನ್ನು ಹಾಕ್ತಿದ್ದೀನಿ, ಗುಂಟೂರು ಹಸೆಕಾಯಿ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, 2 ಕಡ್ಡಿ ಕರಿಬೇವು, ಒಂದು ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿದ್ದು ಗಡ್ಡೆ, ಹಾಗೆ ದಪ್ಪ ದಪ್ಪ ಕಟ್ ಮಾಡಿದ ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆ ಇಂಗು ಹಾಕಿ ನಾನಿಲ್ಲಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ನಾನು ಇಲ್ಲಿ 250 ಗ್ರಾಮ್ನಷ್ಟು ಗೋಧಿ ಹಿಟ್ಟನ್ನು ಚಪಾತಿ ಹಿಟ್ಟಿನ ಹದಕ್ಕೆ ನಿನ್ನೆ ರಾತ್ರಿಯೇ ಕಲಸಿಟ್ಟಿದ್ದೆ. ಚಿಟಿಕೆ ಉಪ್ಪನ್ನು ಹಾಕಿ ಅದನ್ನು ಇಲ್ಲಿ ದೊಡ್ಡ ಪಾತ್ರೆಗೆ ತೆಗ್ದಿದ್ದೀನಿ. ಹಿಟ್ಟು ಇವಾಗ ನೆಂದಿದೆ, ಅದು ನೆನಿಲಿ ಅಂತಂದು ನಿನ್ನೆನೇ ನೆನೆ ಇಡಬೇಕು, ನಾವು ರಾತ್ರಿಯೇ ನೆನೆ ಇಡಬೇಕು. ಈಗ ಪೇಸ್ಟ್ ಮಾಡಿದಂಥ ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ಹಾಕಿ ನಾನು ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ನೀರು ಹಾಕೋ ಹಾಗಿಲ್ಲ, ಹಾಗೇ ನೀವು ಕಲಿಸ್ಕೋಬೇಕು. ನಿಮಗೆ ತಿಳು ಅನ್ನಿಸ್ತಪ್ಪ ಅಂದರೆ ಸ್ವಲ್ಪ ಒಣ ಹಿಟ್ಟನ್ನು ಹಾಕಿ, ನನಗೆ ಬೇಡ, ನನಗೆ ಕರೆಕ್ಟಾಗೈತೆ, ಇಷ್ಟಾದರೆ ಸಾಕು. ನಾನು ಸ್ಟೋವ್ ಮೇಲೆ ಒಂದು ಬಾಣಲಿಯನ್ನು ಇಟ್ಟು ಎಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆಗೋದ್ರೊಳಗೇ ನಾನಿಲ್ಲಿ ವಡಾನ ತಟ್ತಾ ಇದ್ದೀನಿ. ಕೈಗೆ ಎಣ್ಣೆಯನ್ನು ಹಚ್ಚಿ ಬೇಕಾದ ಆಕಾರಕ್ಕೆ ಉಳ್ಳಿಯನ್ನು ತಗೊಳ್ಳಿ, ನನಗೆ ಇಷ್ಟ ಆದರೆ ಸಾಕು. ಇದನ್ನು ಅಂಗೈಯಲ್ಲಿ ಎಣ್ಣೆಯನ್ನು ಹಚ್ಚಿರ್ತೀವಲ್ಲ, ಅದಕ್ಕೆ ನಾವು ಈ ರೀತಿ ತಟ್ಟಬೇಕು. ದಪ್ಪ ತೆಳ್ಳಗೆ ಆಗಬಾರ್ದು, ಒಂದೇ ಥರ ನಾವು ತೆಳ್ಳಗೆ ತಟ್ಟಬೇಕು. ದಪ್ಪ ತೆಳ್ಳಗೆ ಆತಪ್ಪ ಅಂದರೆ ಅದು ಉಬ್ಬಿ ಬರಲ್ಲ, ಆದ್ದರಿಂದ ತೆಳ್ಳಗನೆ ತಟ್ಕೊಳ್ಳಿ. ಈಗ ಎಣ್ಣೆ ಕಾದಿದೆ, ನಾನು ಬಾಣಲೆಗೆ ತಟ್ಟಿದ ವಡಾನ ಹಾಕ್ತಾ ಇದ್ದೀನಿ. ಎಣ್ಣೆ ಸಂಪೂರ್ಣ ಕಾದಿದೆ. ಇವಾಗ ಒಂದೊಂದಾಗಿ ವಡಾನ ಕರಿತಾ ಇದ್ದೀನಿ ನೋಡಿ. ಉರಿನ ನೀವು ಮೀಡಿಯಮ್ ಫ್ಲೋವಲ್ಲೇ ಇಡಿ. ತೀರಾ ನೀವು ಜೋರಿಟ್ರಪ್ಪ ಅಂದರೆ ಹೊತ್ತು ಬಿಡುತ್ತೆ, ನೀವು ಕಮ್ಮಿ ಮಾಡಿದರೆ ಪೂರಿ ಥರ ವಡ ಉಬ್ಬಿ ಬರಲ್ಲ. ಆದ್ದರಿಂದ ಮೀಡಿಯಮ್ ಫ್ಲೋಮಲ್ಲೇ ಇಟ್ಟು ಎಣ್ಣಿನ ಉರಿಯನ್ನು ಕರೀರಿ, ವಡಾನ ಒಂದೊಂದಾಗೆ ಕರೀರಿ. ಇದನ್ನು ಯಾರೆಲ್ಲ ನನ್ನ ಚಾನಲನ್ನು ಹೊಸ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಲ್ ಅಂತ ಬರುತ್ತೆ, ಅದನ್ನು ಸಹ ಸೆಲೆಕ್ಟ್ ಮಾಡಿ. ನಾ ಮಾಡಿ ಹಾಕುವ ವಿಡಿಯೋದ ನೋಟಿಫಿಕೇಷನ್ ತಮಗೆ ಫಸ್ಟ್ ಬರ್ತದೆ, ತಾವೇ ಫಸ್ಟ್ ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಪೂರಿ ಥರ ಉಬ್ಬಿ ಬಂದಿದೆ ಅಂತ. ಈ ರೀತಿ ಉಬ್ಬಿ ಬಂದರೆ ನಿಮಗೆ ಪರ್ಫೆಕ್ಟಾಗಿ ವಡ ರೆಸಿಪಿ ಬಂದಾಗೇ. ಒಂದು ಸಾರಿ ಈ ಥರ ಮಾಡ್ಕೊಳ್ಳಿ. ನೀವು ಬೆಳಿಗ್ಗೆ ತಿಂಡಿಗಾದರೂ ಮಾಡ್ಬೋದು, ಸಾಯಂಕಾಲ ಸ್ನ್ಯಾಕ್ಸಿಗಾದರೂ ಮಾಡ್ಬೋದು. ನಮ್ಮ ಸೈಡು ಉತ್ತರ ಕರ್ನಾಟಕದ ಸೈಡು ಹಬ್ಬ ಹರಿದಿನಗಳಲ್ಲಿ ಆದರೆ ಮನೆಗೆ ಯಾರಾದರೂ ಬೀಗರು ನೆಂಟರು ಬಂದಾಗ ಈ ಥರ ವಡಾನ ಸಾಮಾನ್ಯವಾಗಿ ಮಾಡೇ ಮಾಡ್ತೀವಿ. ಮನೆಯಲ್ಲಿ ಮೊಸರು ಇತ್ತಪ್ಪ ಅಂದರೆ ತುಂಬ ಸೂಪರ್ ಕಾಂಬಿನೇಷನ್ನು. ನೀವು ಕೊಬ್ಬರಿ ಚಟ್ನಿಗಾದ್ರೂ ಇದ್ರ ಜೊತೆಗೆ ಹೊಂದುತ್ತೆ. ಕೊಬ್ಬರಿ ಚಟ್ನಿ ಜೊತೆನೂ ಈ ಥರ ವಡಾನ ನೀವು ಮಾಡ್ಕೋಬೋದು. ನನ್ನ ಇವತ್ತು ವಡಾದ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ವಿಡಿಯೋ ನೋಡಿ ನೀವು ಈ ಥರ ಒಂದು ವಡ ಮಾಡಿದ್ದೇ ಆದಲ್ಲಿ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಸಹ ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಐತೆ ಅಂತ. ಈ ರೀತಿ ಬಂದರೆ ನಿಮಗೆ ಪರ್ಫೆಕ್ಟಾಗಿ ಬಂದಾಗೇ. ಆದರೆ ಹಿಟ್ಟು ಚೆನ್ನಾಗಿ ನೆನಿಬೇಕು, ರಾತ್ರಿಯೇ ನೆನೆ ಇಟ್ಬಿಡಿ. ಚಿಟಿಕೆ ಉಪ್ಪನ್ನು ಹಾಕಿ, ಸೋಡಾ ಹಾಕಕ್ಕೆ ಹೋಗಬೇಡಿ, ಹುಳಿ ಬರುತ್ತೆ. ಹುಳಿ ಬಂತಪ್ಪ ಅಂದರೆ ತಿಂದಾಗ ನಮಗೆ ಹುಳಿ ಡೇಗೆ ಬಂದಾಗ ಆಗುತ್ತೆ. ಆದ್ದರಿಂದ ಉಪ್ಪಷ್ಟೇ ಹಾಕಿ ಕಲಸಿಡಿ. ನೋಡಿ ಎಷ್ಟು ಚೆನ್ನಾಗಿ ಪೂರಿ ಥರ ಉಬ್ಬಿದಂತಹ ವಡ ರೆಡಿಯಾಗಿದ್ದಾವೆ. ಈ ರೀತಿ ಒಂದು ಸಾರಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಸಖತ್ತಾಗಿರುತ್ತೆ. ಇಷ್ಟಪಟ್ಟು ತಿಂತೀರಾ, ಚಿಕ್ಕವರಾಗಲಿ ದೊಡ್ಡವರಾಗಲಿ ಇಷ್ಟಪಟ್ಟು ತಿಂತೀರಾ. ಒಂದು ಸಾರಿ ಟ್ರೈ ಮಾಡಿ, ತಪ್ಪೇನಿಲ್ಲ. Thank you for the watching.